ಹರಿ ಓಂ, ಜೈ ಶ್ರೀಕೃಷ್ಣ. ಎಲ್ಲರಿಗೂ ವೈನವಿ ಬಿಸಿ ಮಾಡುವ ನಮಸ್ಕಾರಗಳು. ಈ ದಿನ ನಾನು ಒಂದು ಹೊಸ ಶೈಲಿಯಲ್ಲಿ, ವಿಶಿಷ್ಟವಾದ ಶೈಲಿಯಲ್ಲಿ ಮೂರು ವ್ಯಕ್ತಿಗಳ ಗರ್ವಭಂಗದ ಕಥೆಯನ್ನು ಹೇಳಲು ಹೊರಟಿದ್ದೇನೆ. ಗರುಡ, ಸುದರ್ಶನ ಮತ್ತು ಸತ್ಯಭಾಮೆಯರ ಗರ್ವಭಂಗ. ನನಗಿಂತ ವೇಗವಾಗಿರುವುದು ಈ ಜಗತ್ತಿನಲ್ಲಿ ಯಾವುದಾದರೂ ಇದೆಯಾ ಕೃಷ್ಣ ಪರಮಾತ್ಮ ಅಂತ ಗರುಡ ಪ್ರಶ್ನೆ ಮಾಡುತ್ತಾನೆ. ನನಗಿಂತ ಶಕ್ತಿಯುತ ಆಯುಧ ಇಡೀ ಬ್ರಹ್ಮಾಂಡದಲ್ಲಿ ಇದೆಯಾ ಪರಮಾತ್ಮ ಅಂತ ಸುದರ್ಶನ ಕೇಳುತ್ತಾನೆ. ಇವರಿಬ್ಬರ ಪ್ರಶ್ನೆಯನ್ನು ಕೇಳಿಸಿಕೊಂಡ ಸತ್ಯಭಾಮೆ, ಸ್ವಾಮಿ, ತ್ರೇತಾಯುಗದಲ್ಲಿ ನಿಮ್ಮ ಪತ್ನಿ ಸೀತೆಯಲ್ಲವೇ? ಅವಳಿಗಿಂತ ನಾನು ಸುಂದರವಾಗಿಲ್ಲವೇ ಅಂತ ಗರ್ವದಿಂದ ಕೇಳುತ್ತಾಳೆ. ಈ ಮೂವರ ಪ್ರಶ್ನೆಗೆ ನಸುನಕ್ಕು ಶ್ರೀಕೃಷ್ಣ ಗರುಡನನ್ನು ಕರೆದು, ಹಿಮಾಲಯದಲ್ಲಿ ಒಬ್ಬ ತಪಸ್ಸು ಮಾಡ್ತಾ ಇದ್ದಾನೆ, ಆತನ ಬಳಿ ಹೋಗಿ ನಿನ್ನ ಸ್ವಾಮಿ ದ್ವಾರಕೆಯಲ್ಲಿ ನಿನಗಾಗಿ ಕಾದಿದ್ದಾನೆ ಎಂದು ಇಷ್ಟು ಹೇಳಿ ನೋಡು ಅಂತಾನೆ ಕೃಷ್ಣ. ಸುದರ್ಶನ ಚಕ್ರಕ್ಕೆ, ನೀನು ನನ್ನ ಅರಮನೆಯ ದ್ವಾರದ ಮುಂದೆ ನಿಂತು ಯಾರೇ ಬಂದರೂ ನನ್ನ ಭೇಟಿಗೆ ಬಿಡಬೇಡ, ಅದು ಜಗತ್ತಿನ ಯಾವುದೇ ಶಕ್ತಿಯಾಗಿರಲಿ ಎಂದು ಹೇಳುತ್ತಾನೆ. ಇನ್ನು ಸತ್ಯಭಾಮೆಗೆ, ನೀನು ಸೀತೆಯಂತೆ ತಯಾರಾಗಿ, ಅಂದರೆ ರೆಡಿಯಾಗಿ ನನ್ನ ಪಕ್ಕಕ್ಕೆ ಕುಳಿತುಕೋ ಅಂತ ಹೇಳ್ತಾನೆ. ಇನ್ನು ಈ ಕಡೆ ಗರುಡ ಶ್ರೀಕೃಷ್ಣ ಹೇಳಿದಂತೆ ಹಿಮಾಲಯಕ್ಕೆ ಹೋಗಿ ತಪಸ್ಸಿಗೆ ಕೂತಿದ್ದವನನ್ನು ಭೇಟಿಯಾಗಿ ಶ್ರೀಕೃಷ್ಣ ಹೇಳಿದಂತೆ ನಿನ್ನ ಸ್ವಾಮಿ ದ್ವಾರಕೆಯಲ್ಲಿ ನಿನಗಾಗಿ ಕಾದಿದ್ದಾರೆ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿಸಿಕೊಂಡ ಕೂಡಲೇ ಆತನು ಸಂತೋಷ ತಡೆಯಲಾಗದೆ ಶರವೇಗದಲ್ಲಿ ಗರುಡನಿಗಿಂತ ಮುಂಚೆಯೇ ದ್ವಾರಕೆಗೆ ಹೋಗಿ ತಲುಪಿ ಶ್ರೀಕೃಷ್ಣನ ಮುಂದೆ ನಿಂತಿರುತ್ತಾನೆ. ಕುತೂಹಲದಿಂದ ಶ್ರೀಕೃಷ್ಣ, ಅರಮನೆಯ ದ್ವಾರ ಬಾಗಿಲಿನಲ್ಲಿ ನಿನ್ನನ್ನು ಯಾರೂ ತಡೆಯಲಿಲ್ಲವೇ ಹನುಮ ಎಂದು ಕೇಳಿದಾಗ, ಅದ್ಯಾವುದೋ ಒಂದು ಚಕ್ರ ಬಂದು ಅಡ್ಡ ನಿಂತಿತ್ತು ಸ್ವಾಮಿ, ಅದರ ಜೊತೆ ಯುದ್ಧ ಮಾಡುತ್ತಾ ನಿಂತರೆ ನಿಮ್ಮ ಭೇಟಿಗೆ ತಡವಾದೀತು ಎಂದು ಅದನ್ನು ನುಂಗಿಬಿಟ್ಟೆ ಎನ್ನುತ್ತಾನೆ. ಅದೇ ಸಮಯಕ್ಕೆ ಗರುಡ ಸುಸ್ತಾಗಿ ಅಲ್ಲಿಗೆ ಬಂದು ಹನುಮನನ್ನು ನೋಡಿ ದಿಗ್ಭ್ರಮೆಗೊಂಡು, ನನಗಿಂತ ಇಷ್ಟು ವೇಗವಾಗಿ ಹೇಗೆ ಬಂದು ತಲುಪಿದ ಅಂತ ಆಶ್ಚರ್ಯಪಡುತ್ತಾನೆ. ಅತ್ತ ಕಡೆ ಹನುಮ ಸತ್ಯಭಾಮೆಯನ್ನು ನೋಡಿ, ಸ್ವಾಮಿ, ಯಾರು ಈ ದಾಸಿ, ನನ್ನ ಸೀತಾಮಾತೆಯಲ್ಲಿ ಎಂದು ಕೇಳುತ್ತಾನೆ. ಅಲ್ಲಿಗೆ ಆ ಮೂರು ಜನರ ಗರ್ವ ಭಂಗವಾಗಿ ತಲೆ ತಗ್ಗಿಸಿ ನಿಲ್ಲುತ್ತಾರೆ. ಈ ಕಡೆ ಶ್ರೀಕೃಷ್ಣ ಹನುಮನಿಗೆ ರಾಮರೂಪಿಯಾಗಿ ದರ್ಶನ ಕೊಟ್ಟು ಎಲ್ಲರಿಗೂ ಕೇಳಿಸುವಂತೆ, ಈ ಘಟನೆ ಒಂದು ದೈವ ಸಂಕಲ್ಪ, ಈಗ ಸಮಯವಿಲ್ಲ ಹನುಮ, ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗಲಿದೆ, ನೀನು ಪಾಂಡವರ ಧ್ವಜವೇರಿ ನನ್ನ ಬೆನ್ನ ಹಿಂದೆ ನಿಂತಿರು, ನಾನು ಸಾರಥಿಯಾಗಿ ಬರುತ್ತೇನೆ, ಅಧರ್ಮ ನಾಶವಾಗಬೇಕಿದೆ, ಧರ್ಮ ಉಳಿಯಬೇಕಿದೆ, ಜೊತೆಗಿರು ಎಂದು ಆಜ್ಞೆ ಮಾಡುತ್ತಾನೆ.
ಈ ಕಥೆಯಿಂದ ನಮಗೆ ತಿಳಿದು ಬರುವ ನೀತಿ ಪಾಠ ಏನೆಂದರೆ, ನಾನು, ನಾನೇ, ನನ್ನಿಂದಲೇ ಎಂಬ ಅಹಂಕಾರವನ್ನು ಬಿಟ್ಟು ಭಗವಂತನಿಗೆ ಶರಣಾಗುವುದು ಉತ್ತಮ ಎಂದು. ನೀವೇನಂತೀರಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹಾಗೂ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನೆಲ್ ಚಿನ್ಮಯಿ ಕಲಾಮಂದಿರಕ್ಕೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲವೋ ದಯಮಾಡಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.